Doctor Sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ಕು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದವರು ಯಾವ ಥರ ಆಹಾರ ಪದಾರ್ಥಗಳನ್ನು ತಗೊಂಡಾಗ ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಸರಿಯ ಹೋಗುತ್ತೆ ಅಂತ ಮಾತಾಡ್ತಾ ಇದ್ದೀವಿ. ಕಾಮನ್ ಆಗಿ ಮಹಿಳೆಯರಲ್ಲಾಗಲಿ ಪುರುಷರಲ್ಲಾಗಲಿ ಬೇರೆ ಬೇರೆ ಥರ ಸಿಂಪ್ಟಮ್ಸ್ ಇರ್ತವೆ, ಬೇರೆ ಬೇರೆ ಕಾರಣಗಳಿರ್ತವೆ. ನಾವು ಲಾಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾತಾಡಿದ್ದೀವಿ. ಈ ವಿಡಿಯೋದಲ್ಲಿ ಅದನ್ನು ಯಾವ ಥರ ನಾವು ಸರಿ ಮಾಡ್ಕೊಳ್ಬೇಕು, ಹಾರ್ಮೋನಲ್ ಇಂಬ್ಯಾಲೆನ್ಸ್ನ ಯಾವ ಥರ ಸರಿ ಮಾಡುವಂಥ ದಾರಿಗಳೇನಿದೆ, ಆಮೇಲೆ ನೈಸರ್ಗಿಕವಾಗಿ ನ್ಯಾಚುರಲ್ ವೇಸ್ ಏನಿದೆ ಅಂತ ಮಾತಾಡ್ತಾ ಇದ್ದೀವಿ. ಒಂದೊಂದಾಗಿ ನೋಡೋಣ ಫ್ರೆಂಡ್ಸ್. Hormonal ಇಂಬ್ಯಾಲೆನ್ಸ್ನ ಸರಿ ಮಾಡ್ಕೊಳ್ಬೇಕಪ್ಪ ಅಂದರೆ ಕಾಮನ್ ಆಗಿ ಮೊದಲನೇ ಪಾಯಿಂಟಲ್ಲಿ ಹೆಲ್ತಿ ಫ್ಯಾಟ್ಸ್ ತಗೊಳ್ಳೋದು ಅಂತ ಹೇಳ್ಬೋದು. ಅಂದರೆ ಆರೋಗ್ಯಕರವಾದ ಒಂದು ಕೊಬ್ಬಿನಾಂಶ ಇರುವಂಥ ಆಹಾರ ಪದಾರ್ಥಗಳ ಸೇವನೆ. ಯಾವಾಗ ನಾವು ಆರೋಗ್ಯಕರವಾದ ಕೊಬ್ಬಿನಾಂಶ ಇರುವಂಥ ಆಹಾರ ಪದಾರ್ಥಗಳ ಸೇವನೆ ಮಾಡ್ತೀವಿ, ಅವಾಗ ಏನಾಗುತ್ತೆ ಅಂದ್ರೆ Hormones ಪ್ರೊಡಕ್ಷನ್ ಅಂದರೆ Hormones ಉತ್ಪತ್ತಿಗೆ ಅದು ಸಪೋರ್ಟ್ ಮಾಡುತ್ತಂತ ಹೇಳ್ಬೋದು. ಹಾಗಾಗಿ ಕಾಮನ್ ಆಗಿ ಯಾವ್ಯಾವ ಹೆಲ್ತಿ ಫ್ಯಾಟ್ಸ್ ಅಂತ ನಾವು ನೋಡ್ಲಿಕ್ಕಾದ್ರೆ, ಹಣ್ಣುಗಳಾದರೆ ಅವಕಾಡೋ ತಗೊಳ್ಬೋದು. ಆಮೇಲೆ ನಟ್ಸ್ ಅಂದರೆ ಬಾದಾಮು, ವಾಲ್ನಟ್ಟು, ಪಿಸ್ತಾ ಇವು ಹೇಳ್ಬೋದು. ಆಮೇಲೆ seeds, sunflower seeds, pumpkin seeds, ಆಮೇಲೆ ಸಿಸ್ಮಿ ಸೀಡ್ಸ್, ಆಮೇಲೆ ಫ್ಲೆಕ್ಸ್ ಸೀಡ್ಸ್, ಆಮೇಲೆ ವಾಟರ್ ಮೆಲನ್ ಸೀಡ್ಸ್, ಇವೆಲ್ಲವೂ ಕೂಡ ಹೇಳ್ಬೋದು. ಅದ್ರ ಜೊತೆಗೆ ಆಮೇಲೆ ಒಂದು ಕೊಕೊನಟ್ ಆಯಿಲ್ ಇರ್ಬೋದು, ಇಲ್ಲ ಕೊಕೊನಟ್ ಕೊಬ್ಬರಿ ಇರ್ಬೋದು, ಇವುಗಳನ್ನು ಕೂಡ ತೊಗೊಳ್ಬೋದು. ಕಾಮನ್ ಆಗಿ ಈ ಹೆಲ್ತಿ ಫ್ಯಾಟ್ಸ್ ತೊಗೊಳೋದ್ರಿಂದ ನಮ್ಮ ಹಾರ್ಮೋನ್ ಪ್ರೊಡಕ್ಷನ್ಗೆ ಸಪೋರ್ಟ್ ಸಿಗುತ್ತೆ ಮತ್ತು ಹಾರ್ಮೋನ್ ಪ್ರೊಡಕ್ಷನು ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಹಾರ್ಮೋನಲ್ ಇಂಬ್ಯಾಲೆನ್ಸನ್ನು ನಾವು ಸರಿ ಮಾಡ್ಕೊಳ್ಬೇಕಂದ್ರೆ ನಮ್ಮ ಬ್ರೇಕ್ಫಾಸ್ಟಲ್ಲಿ ಸಾಧ್ಯವಾದಷ್ಟು ನಾವು ಒಳ್ಳೆ ಪ್ರೋಟೀನ್ ಯುಕ್ತ ಆಹಾರವನ್ನು ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಒಳ್ಳೆ ಪ್ರೋಟೀನ್ ಅಪ್ಪ ಅಂದರೆ ಕಾಮನ್ ಆಗಿ ಪ್ಲಾಂಟ್ ಬೇಸ್ಡ್ ಅಪ್ಪ ಅಂತಂತಂದರೆ ಎಲ್ಲ ಕಾಳುಗಳಲ್ಲಿ ಪ್ರೋಟೀನು ಚೆನ್ನಾಗಿರುತ್ತೆ, ಅದನ್ನು ತೊಗೊಳ್ಬೋದು. ಆಮೇಲೆ ಸೀಡ್ಸ್ಗಳಲ್ಲಿ ಕೂಡ ಇರುತ್ತೆ, ಅದನ್ನು ತೊಗೊಳ್ಬೋದು. ಆಮೇಲೆ ಇಲ್ಲಪ್ಪ ಅಂತಂದರೆ ಎಗ್ಸ್, ನಾನ್ ವೆಜ್ ಆದರೆ ಎಗ್ಗು, ಆಮೇಲೆ ಲೀನ್ ಮೀಟು ಅಂದರೆ ಚಿಕನ್ ಮಟನ್ನು ಲಿಮಿಟೆಡಲ್ಲಿ, ಅದರಲ್ಲಿ ಕೂಡ ಒಳ್ಳೆ ಪ್ರೋಟೀನ್ ಇರುತ್ತೆ ಅಂತ ಹೇಳ್ಬೋದು. ಇಲ್ಲ ಅಂತಂತಂದರೆ ಈ ಕಾಳುಗಳನ್ನು ಮೊಳಕೆ ಕಾಳು ಮಾಡಿ ತಗೊಳ್ಳೋದು ಕೂಡ ತುಂಬ ಉತ್ತಮ ಅಂತ ಹೇಳ್ಬೋದು. ಪ್ರೋಟೀನು ಚೆನ್ನಾಗಿ ಸಿಗುತ್ತೆ ಮತ್ತು ಒಂದು ಡೈಜೆಷನ್ ಕೂಡ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಈ ಪ್ರೋಟೀನ್ ತಗೊಳ್ಳೋದ್ರಿಂದ ನಮ್ಗೆ ಏನಾಗುತ್ತಪ್ಪ ಅಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸು ಸರಿಯಾಗುತ್ತೆ, ಅದರ ಜೊತೆಗೆ ಹಾರ್ಮೋನ್ ಪ್ರೊಡಕ್ಷನ್ ಸರಿ ಇರುತ್ತೆ ಮತ್ತು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ಲಾರ್ದಂಗೆ ದೇಹ ನೋಡ್ಕೊಳ್ಳುತ್ತಂತ ಹೇಳ್ಬೋದು. ಹಾಗಾಗಿ ಪ್ರೋಟೀನ್ ಯುಕ್ತ ಆಹಾರ ಬೆಳಿಗ್ಗೆ ಟಿಫಿನಲ್ಲಿ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಹಾರ್ಮೋನಲ್ ಇಂಬ್ಯಾಲೆನ್ಸ್ನ ಸರಿ ಮಾಡ್ಕೊಳ್ಬೇಕಂದ್ರೆ ಆಹಾರದಲ್ಲಿ ನಾವು ಸಮ್ ಆಹಾರಗಳನ್ನು ಅವಾಯ್ಡ್ ಮಾಡಬೇಕು. ಅದರಲ್ಲಿ ಮಸ್ಟ್ ಆ್ಯಂಡ್ should sugar ಅಂತ ಹೇಳ್ಬೋದು. ಆಮೇಲೆ ಈ ಪ್ರೊಸೆಸ್ಡ್ ಫುಡ್ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಫಾಸ್ಟ್ ಫುಡ್ ಆಗಿರ್ಬೋದು, ಇವುಗಳನ್ನು ಅವಾಯ್ಡ್ ಮಾಡೋದು ಮಸ್ಟ್ ಆ್ಯಂಡ್ should. ಅದ್ರ ಜೊತೆಗೆ ಈ ಯಾವಾಗಲೂ ನಾವು ಶುಗರ್ ಇರುವಂಥ ಆಹಾರಗಳು ತೊಗೊಂಡಾಗ ಅದೇನಾಗುತ್ತಪ್ಪ ಅಂದರೆ ನಮ್ಮ ದೇಹದಲ್ಲಿ ಒಂದು ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗಿ ಅವಾಗ ಹಾರ್ಮೋನಲ್ ಇಂಬ್ಯಾಲೆನ್ಸು ಆಗುತ್ತೆ. ಯಾವಾಗ ನಾವು ಆಹಾರ ಪದಾರ್ಥಗಳಲ್ಲಿ ಶುಗರ್ ಇರುವ ಆಹಾರ ಪದಾರ್ಥಗಳನ್ನು ತಗೊಳ್ಳದೇನೆ ಸರಿಯಾದ ಒಂದು ಪ್ರೋಟೀನ್ ಯುಕ್ತ ಆಹಾರ ಪದಾರ್ಥ, ಆಮೇಲೆ ಫ್ಯಾಟು, ಆಮೇಲೆ ಫೈಬರ್ ಇರುವಂಥ ಆಹಾರ ಪದಾರ್ಥಗಳನ್ನು ತಗೊಂಡಾಗ ಏನಾಗುತ್ತಪ್ಪ ಅಂತಂದರೆ ಅದರಲ್ಲಿ ನಮಗೆ ನ್ಯೂಟ್ರಿಷನ್ನು ಚೆನ್ನಾಗಿ ಸಿಗೋದ್ರಿಂದ ಒಂದು ಹಾರ್ಮೋನ್ಗಳು ಚೆನ್ನಾಗಿ ಉತ್ಪತ್ತಿ ಆಗುತ್ತೆ, ಹಾರ್ಮೋನ್ಗಳಿಗೆ ಸಪೋರ್ಟ್ ಆಗಿರುತ್ತೆ ಮತ್ತು ಇಂಬ್ಯಾಲೆನ್ಸ್ ಆಗಲ್ಲ ಅಂತ ಹೇಳ್ಬೋದು. ಹಾಗಾಗಿ ಆಹಾರದಲ್ಲಿ ಶುಗರು, ಪ್ರೊಸೆಸ್ಡ್ ಫುಡ್ ಆಗಿರಲಿ, ಇಲ್ಲಪ್ಪ ಅಂತಂದರೆ ಪ್ಯಾಕ್ಡ್ ಫುಡ್ ಆಗಿರಲಿ, ಫ್ರೈಡ್ ಒಂದು ಬಹಳ ಫ್ರೈಡ್ ಮಾಡೋವಂಥ ಫುಡ್ ಆಗಿರಲಿ, ಕಾಮನ್ ಆಗಿ ಅವನ್ನ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದಂತ ಹೇಳ್ಬೋದು. ಯಾಕಂತಂದರೆ ಈ ಜಂಕ್ ಫುಡ್ ತಿನ್ನೋದ್ರಿಂದ ಕೂಡ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕಾರಣ ಅಂತ ಹೇಳ್ಬೋದು. ಹಾಗಾಗಿ ಅವುಗಳನ್ನು ಅವಾಯ್ಡ್ ಮಾಡೋದ್ರಿಂದ ಹಾರ್ಮೋನ್ಗಳು ಚೆನ್ನಾಗಿ ಕೆಲಸ ಮಾಡ್ತವೆ ಮತ್ತು ಮೇಂಟೈನ್ ಕೂಡ ಆಗ್ತದೆ ಕೆಲಸ, ಮತ್ತು ಹಾರ್ಮೋನ್ಗಳ ಉತ್ಪತ್ತಿ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಸರಿಯಾಗಬೇಕಪ್ಪ ಅಂದರೆ ನಮ್ಮ ಗಟ್ ಹೆಲ್ತು ಚೆನ್ನಾಗಿರಬೇಕು. ಯಾಕೆಪ್ಪ ಅಂತಂದರೆ ನಾವು ಏನು ನ್ಯೂಟ್ರಿಷನ್ ಫುಡ್ನ ತಿಂದರೂ ಕೂಡ ಗಟ್ಟು ಏನಾದರೂ ಸರಿ ಇಲ್ಲಪ್ಪ ಅಂತಂದರೆ, ಗಟ್ಟಪ್ಪ ಅಂದರೆ ಕಾಮನ್ ಆಗಿ ಹೊಟ್ಟೆ, ಸಣ್ಣ ಕರಳು, ಕರಳು ಇದನ್ನೆಲ್ಲ ಒಳಗೊಂಡಂತೆ ಗಟ್ ಅಂತೀವಿ. ಈ ಗಟ್ ಹೆಲ್ತ್ ಚೆನ್ನಾಗಿತ್ತಪ್ಪ ಅಂತಂದ್ರೆ ಮಾತ್ರ ನಾವು ಏನಾದರೂ ತಿಂದಂಥ ಒಳ್ಳೆ ಪ್ರೋಟೀನ್ ಆಗಿರ್ಬೋದು, ಫ್ಯಾಟ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಫೈಬರ್ ಆಗಿರ್ಬೋದು, ಅದೇನಾಗುತ್ತಪ್ಪ ಅಂದ್ರೆ ನಮ್ಮ ದೇಹಕ್ಕೆ ಸೇರ್ಕೊಳ್ಳುತ್ತೆ. ಒಂದು ವೇಳೆ ನಾವು ಗಟ್ ಹೆಲ್ತ್ ಚೆನ್ನಾಗಿಲ್ಲಪ್ಪ ಅಂತಂದ್ರೆ, ಅದು ಒಂದು ವೇಳೆ ಇನ್ಫ್ಲಮೇಷನ್ ಕಂಡೀಷನ್ ಅಲ್ಲಿ ಇದೆಯಪ್ಪ ಅಂತಂದ್ರೆ ಅದರಿಂದ ಏನಾಗುತ್ತೆ ಅಂದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸು ಜಾಸ್ತಿ ಆಗುತ್ತೆ. ಹಾಗಾಗಿ ಗಟ್ ಹೆಲ್ತ್ ನಾವು ಇಂಪಾರ್ಟೆಂಟ್ ಆಗಿ ಸರಿ ಮಾಡ್ಕೊಳ್ಬೇಕು. ಗಟ್ ಹೆಲ್ತ್ ಸರಿ ಇರ್ಬೇಕಪ್ಪ ಅಂದ್ರೆ ಫೈಬರ್ ಇರುವಂಥ ಆಹಾರ ಪದಾರ್ಥಗಳ ಸೇವನೆ ಡೈಲಿ ಮಾಡ್ಬೇಕು ನಾವು. ಆಮೇಲೆ ಅಂದ್ರೆ ಫೈಬರ್ ಇರುವಂಥದ್ದಪ್ಪ ಅಂದ್ರೆ ವೆಜಿಟೇಬಲ್ಸು, ಹಣ್ಣು ಹಂಪಲು, ತರಕಾರಿಗಳಲ್ಲಿ ಫೈಬರ್ ಜಾಸ್ತಿ ಇರುತ್ತೆ, ಅಂತ ಆಹಾರ ಪದಾರ್ಥಗಳನ್ನು ದಿನಾಲು ತಿನ್ನಬೇಕು ಅಂತ. ಅದಾದ ನಂತರ ನಾವು ಡೈಲಿ ಮೋಷನ್ ಕ್ಲಿಯರ್ ಆಗಿರಬೇಕು. ಒಂದು ವೇಳೆ ಮೋಷನ್ ಏನಾದರೂ ಕ್ಲಿಯರ್ ಆಗದೇ ಇದ್ರೆ ಒಂದೊಂದ್ಸಲ ಏನಾಗುತ್ತೆ, ಎಕ್ಸಸ್ Hormones ಮೋಷನಲ್ಲಿ ಕ್ಲಿಯರ್ ಆಗ್ತಾ ಇರ್ತವೆ. ಮೋಷನ್ನೇ ಕ್ಲಿಯರ್ ಆಗದೇನೆ ಕಾನ್ಸ್ಟಿಪೇಟೆಡ್ ಮೋಷನ್ಸ್ ಇತ್ತಪ್ಪ ಅಂತಂದ್ರೆ ಅದರಿಂದನೂ ಕೂಡ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಹಾಗಾಗಿ ಮೋಷನ್ನು ಕ್ಲಿಯರ್ ಆಗಿರಲೇಬೇಕು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಸರಿ ಆಗ್ಬೇಕಪ್ಪ ಅಂತಂದ್ರೆ. ಆಮೇಲೆ ಫರ್ಮೆಂಟೆಡ್ ಫುಡ್ಸ್ ತಗೊಳ್ಳೋದು ತುಂಬ ಇಂಪಾರ್ಟೆಂಟು. ಆಮೇಲೆ ಪ್ರೋಬಯೋಟಿಕ್ ಇರುವಂಥ ಆಹಾರಗಳನ್ನು ತಗೊಳ್ಳೋದು ಭಾಳ ಇಂಪಾರ್ಟೆಂಟು. ಯಾವ ಥರಪ್ಪ ಅಂದರೆ ಈ ಪಿಕ್ಕಲ್ಸ್ ತೊಗೊಳ್ಬೋದು ಫರ್ಮೆಂಟೆಡ್ ಅಂದರೆ. ಆಮೇಲೆ ಪ್ರೋಬಯೋಟಿಕಲ್ಲಿ ಒಂದು ಇದನ್ನು ಯಾವುದಂದರೆ ಇದು ಮೊಸರು ತಗೊಳ್ಬೋದು. ಮೊಸರು, ಮಜ್ಜಿಗೆ ಇವು ಬಹಳ ಪ್ರೋಬಯೋಟಿಕ್ ಇರುವಂಥ ಆಹಾರ ಪದಾರ್ಥಗಳು ಅಂತ ಹೇಳ್ಬೋದು. ಹಾಗಾಗಿ ಇವುಗಳೆಲ್ಲ ತಗೊಳ್ಳೋದ್ರಿಂದ ಗಟ್ ಹೆಲ್ತ್ ಚೆನ್ನಾಗಿರುತ್ತೆ. ಗಟ್ ಹೆಲ್ತ್ ಯಾವಾಗ ಚೆನ್ನಾಗಿರುತ್ತೆ ಅವಾಗ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಲಿವರ್ ಡಿಟಾಕ್ಸಿಫಿಕೇಶನ್ ಮಾಡ್ಕೊಳ್ಬೇಕು. ಯಾಕೆಪ್ಪ ಅಂತಂದ್ರೆ ನಮ್ಮ ಲಿವರು ನಮ್ಮ ದೇಹದಲ್ಲಿರುವಂಥ ಎಲ್ಲ ಕಲ್ಮಶಗಳನ್ನು ಹೊರಗಾಕುತ್ತೆ ಮತ್ತು ಅದು ಸರಿ ಮಾಡುತ್ತೆ ಅಂತ ಹೇಳ್ಬೋದು. ಒಂದು ವೇಳೆ ಲಿವರ್ಗೆ ತೊಂದರೆ ಆದರೆ ಅದೇನಾಗುತ್ತಪ್ಪ ಅಂದ್ರೆ ಅದು ಸರಿಯಾಗಿ ಕೆಲಸ ಮಾಡಲ್ಲ ಅಂತಂದ್ರೆ ಆ ಕಲ್ಮಶಗಳೆಲ್ಲ ಒಳಗಡೆನೆ ಉಳಿದು ಬಿಡುತ್ತೆ. ಹಾಗಾಗಿ ಅವಾಗೇನು ನಮಗೆ ತೊಂದರೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು ಈ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್. ಹಾಗಾಗಿ ನಮ್ಮ ಲಿವರ್ ಹೆಲ್ತ್ ಚೆನ್ನಾಗಿರ್ಬೇಕಪ್ಪ ಅಂತಂದ್ರೆ ಯಾರಾದರೂ ಕುಡಿಯೋರಿತ್ತಪ್ಪ ಅಂದ್ರೆ ಕುಡಿತದಿಂದ ಕೂಡ ಲಿವರ್ ಹಾಳಾಗುತ್ತಲ್ಲ. ಹಾಗಾಗಿ ಕುಡಿಯೋದಾಗ್ಲಿ, ಇನ್ನಿತರ ಸ್ಮೋಕಿಂಗ್ ಆಗಲಿ, ಡ್ರಿಂಕಿಂಗ್ ಆಗಲಿ ಮಾಡದೇ ಇರಬೇಕು. ಅದ್ರ ಜೊತೆಗೆ ಆಮೇಲೆ ಯಾರೇ ಆಗಲಿ, ಇದು ಗಂಡ್ಮಕ್ಳಾಗಲಿ ಹೆಣ್ಮಕ್ಳಾಗಲಿ, ಲಿವರ್ ಡಿಟಾಕ್ಸಿಫಿಕೇಶನ್ ಮಾಡ್ಕೊಳ್ಬೇಕಪ್ಪ ಅಂತಂದ್ರೆ ಕುಡಿಯೋದು ಇಲ್ಲ, ಆಮೇಲೆ ಸ್ಮೋಕಿಂಗ್ ಇಲ್ಲ, ಆಮೇಲೆ ಸರಿಯಾಗಿ ನೀರು ಕುಡಿಯೋದು, ಅವರ ತೂಕಕ್ಕೆ ತಕ್ಕಷ್ಟು ಅಟ್ಲೀಸ್ಟ್ 2ರಿಂದ 3 ಲೀಟ್ರ್ ನೀರು ಕುಡಿಯೋದಾಗಿರ್ಬೋದು. ಆಮೇಲೆ ಹೊರಗಡೆ ಪ್ರೊಸೆಸ್ಡ್ ಫುಡ್ ಏನಿದೆಯಲ್ಲ ಅದನ್ನು ಅವಾಯ್ಡ್ ಮಾಡೋದಾಗಲಿ, ಜಂಕ್ ಫುಡ್ನ ಅವಾಯ್ಡ್ ಮಾಡೋದಾಗಲಿ, ಆಮೇಲೆ ಜಾಸ್ತಿ ಫ್ರೈಡ್ ಫುಡ್ ಆಗಲಿ, ಆಮೇಲೆ ಟ್ರಾನ್ಸ್ ಫ್ಯಾಟ್ ಆಗಲಿ, ಈ ಥರ ಎಲ್ಲ ಆಹಾರ ಪದಾರ್ಥಗಳನ್ನು, ಕೆಟ್ಟ ಆಹಾರ ಪದಾರ್ಥಗಳನ್ನು ಅವಾಯ್ಡ್ ಮಾಡೋದು ಲಿವರ್ ಹೆಲ್ತಿಗೆ ತುಂಬ ಒಳ್ಳೇದಂತ ಹೇಳ್ಬೋದು. ಮತ್ತು ಲಿವರ್ ಚೆನ್ನಾಗಿತ್ತಪ್ಪ ಅಂದರೆ ನಮ್ಮ ಹಾರ್ಮೋನ್ಸ್ಗಳು ಕೂಡ ಚೆನ್ನಾಗಿರ್ತವೆ ಅಂತ, ಒಂದು ಚೆನ್ನಾಗಿ ಕೆಲಸ ಮಾಡ್ತವಂತ ಹೇಳ್ಬೋದು.
Hormonal
ಬ್ಯಾಲೆನ್ಸ್ನ ಸರಿ ಮಾಡ್ಕೊಳ್ಬೇಕಪ್ಪ ಅಂದರೆ ಮೇನಾಗಿ ನಾವು ಚೆನ್ನಾಗಿ ನಿದ್ದೆ ಮಾಡಲೇಬೇಕು. ನಿದ್ದೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಹಾಗಾಗಿ ನಾವು ಯಾವಾಗ ನಾವು ಚೆನ್ನಾಗಿ ನಿದ್ದೆ ಮಾಡ್ತೀವಿ ಅವಾಗ ನಮ್ಮ ಬಾಡಿ ಏನಾಗುತ್ತಪ್ಪ ಅಂದರೆ ರಿಫ್ರೆಶ್ ಮತ್ತು ರೀಸೆಟ್ ಮಾಡ್ಕೊಳ್ಳುತ್ತೆ ದೇಹನ. ಯಾವ ಥರ ಅಂದರೆ ಹಾರ್ಮೋನ್ಗಳನ್ನು ಚೆನ್ನಾಗಿ ಇಟ್ಕೊಳ್ಳುತ್ತೆ. ಆಮೇಲೆ ಏನಾದರೂ ಟಾಕ್ಸಿನ್ಸ್ ಇತ್ತಪ್ಪ ಅಂದರೆ ಅದನ್ನ ಒಂದು ಥ್ರೋ ಔಟ್ ಮಾಡುತ್ತೆ. ಆಮೇಲೆ ನಮ್ಮ ದೇಹವನ್ನು ಅದು ಶುದ್ಧಿ ಮಾಡ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಮತ್ತು ಟಿಶ್ಯೂ ಏನಾದರೂ ಡ್ಯಾಮೇಜ್ ಇದ್ದರೆ ರಿಪೇರಿ ಮಾಡ್ಕೊಳ್ಳುತ್ತೆ. ಇದು ನಿದ್ದೆ ಟೈಮ್ ಅಂದರೆ ದೇಹ ತನ್ನನ್ನು ತಾನು ರಿಪೇರಿ ಮಾಡ್ಕೊಳ್ಳೋ ಟೈಮ್ ಅಂತ ಹೇಳ್ಬೋದು. ಹಾಗಾಗಿ ಯಾವಾಗಲೂ ಒಂದು 7 to 9 hours ನಿದ್ದೆ ತುಂಬ ಒಳ್ಳೆಯದು. ಒಳ್ಳೆ ನಿದ್ದೆ ಮಾಡೋದ್ರಿಂದ ಕೂಡ Hormones ಚೆನ್ನಾಗಿರ್ತವಂತ ಹೇಳ್ಬೋದು. ಒಂದು ವೇಳೆ ನಿದ್ದೆ ಮಾಡದೇ ಇದ್ರೆ ಕಾರ್ಟಿಸೋಲ್ ಹಾರ್ಮೋನು ಜಾಸ್ತಿ ಆಗಿ ಸ್ಟ್ರೆಸ್ ಜಾಸ್ತಿ ಆದಾಗ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಹಾಗಾಗಿ ನಿದ್ದೆ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೆ. ಆಮೇಲೆ ಕಾಮನ್ ಆಗಿ ಇನ್ನೊಂದು ತಪ್ಪು ನೈಟಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಒಂದು ಲೈಫ್ ಸ್ಟೈಲಲ್ಲಿ ತುಂಬಾ ದೊಡ್ಡ ಬದಲಾವಣೆ ಅಪ್ಪ ಅಂದ್ರೆ ಒಂದು ಡಿನ್ನರ್ ಅಲ್ಲಿ ತುಂಬಾ ಹೆವಿ ಮೀಲ್ ಮಾಡಿಬಿಡ್ತಾರೆ. ಅಂದ್ರೆ ಪಾರ್ಟಿಗಳು ಮಾಡೋದೆಲ್ಲ ನೈಟ್ ಟೈಮೇ ಜಾಸ್ತಿ ಆಗಿದೆ. ಅಂತ ಹೆವಿ ಮೀಲ್ ಮಾಡೋದ್ರಿಂದ ಕೂಡ ನಮಗೆ ಸರಿಯಾಗಿ ನಿದ್ದೆ ತೊಂದರೆ ಆಗ್ಬೋದು. ಇಲ್ಲಾಂದ್ರೆ ಬಾಡಿ ಟಿಶ್ಯೂ ರಿಪೇರಿ ಮಾಡೋದಾಗ್ಲಿ, ಹಾರ್ಮೋನ್ ಪ್ರೊಡಕ್ಷನ್ ಮಾಡೋದಾಗ್ಲಿ, ಟಾಕ್ಸಿನ್ಸ್ನ ಸರಿಯಾಗಿ ಹೊರಗಡೆ ತಳ್ಳಿಕ್ಕೆ ಆಗ್ಲಾರ್ದಂಗೆ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಆ ಒಂದು ಹೆವಿ ಊಟ ಮಾಡೋದ್ರಿಂದ ಡೈಜೆಷನ್ಗೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ಅದೊಂದು ರಾತ್ರಿ ಸಾಧ್ಯವಾದಷ್ಟು ಲೈಟ್ ಊಟ ಮಾಡೋದು ತುಂಬ ಇಂಪಾರ್ಟೆಂಟು. ಮತ್ತು ನಿದ್ದೆ ವೆರಿ ವೆರಿ ಇಂಪಾರ್ಟೆಂಟ್. ಹಾರ್ಮೋನ್ಗಳು ಚೆನ್ನಾಗಿರ್ಬೇಕಂದ್ರೆ ನಿದ್ದೆ ಮಾಡಲೇಬೇಕು ಚೆನ್ನಾಗಿ. 7ರಿಂದ ಒಂದು 9 ಅವರು. ಕಾಮನ್ ಆಗಿ ಟೈಮಿಂಗ್ ಅಪ್ಪ ಅಂದರೆ ಒಂದು 10 ಗಂಟೆಯಿಂದ 5 ಗಂಟೆ ಅಂದರೆ ತುಂಬ ಒಳ್ಳೆ ಟೈಮಿಂಗ್ ಅಂತ ಹೇಳ್ಬೋದು. ಒಂದು ಫಾಸ್ಟ್ ಲೈಫಲ್ಲಿ ಯಾರಿಗೆಲ್ಲ ಸ್ಟ್ರೆಸ್ ಇಲ್ಲ ಅಂತ ಹೇಳ್ತೀರಾ? ಕಾಮನ್ ಆಗಿ ಎಲ್ಲರೂ ಸ್ಟ್ರೆಸ್ಸಿಗೆ ಒಳಪಡ್ತಾರೆ ಈ ಒಂದು ಸ್ಪೀಡ್ ಲೈಫಲ್ಲಿ. ಹಾಗಾಗಿ ನಾವು ನಮ್ಮ ಸ್ಟ್ರೆಸ್ನ ಮ್ಯಾನೇಜ್ ಮಾಡಲೇಬೇಕು. ಸ್ಟ್ರೆಸ್ ಮ್ಯಾನೇಜ್ ಮಾಡಬೇಕಪ್ಪ ಅಂತಂದರೆ ನಾವು ಕಾಮನ್ ಆಗಿ ಏನು ಮಾಡ್ಬೋದಪ್ಪ ಅಂತಂದರೆ ಒಳ್ಳೆ ಮೆಡಿಟೇಷನ್ ಆಗಲಿ, ಯೋಗ ಆಗಲಿ ಅದು ಮಾಡ್ಕೊಳ್ಬೋದು. ಇಲ್ಲಪ್ಪ ಅಂದರೆ ಅವರಿಗೆ ಯಾವುದರಲ್ಲಿ ಸಂತೋಷ ಇರುತ್ತೆ, ಎಲ್ಲರೂ ಮೆಡಿಟೇಷನ್ ಯೋಗ ಮಾಡೋಕ್ಕಾಗದೇ ಇದ್ದರೆ ಅವರಿಗೆ ಯಾವುದರಲ್ಲಿ ಸಂತೋಷ ಆಗುತ್ತೆ, ಅವರ ಒಂದು ಸ್ಟ್ರೆಸ್ ಕಮ್ಮಿ ಆಗುತ್ತೆ ಅಂತ ಖುಷಿ ಪಡುವಂಥ ಕೆಲಸಗಳನ್ನು ಮಾಡ್ಬೋದು. ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಇಲ್ಲಪ್ಪ ಅಂದರೆ ಮ್ಯೂಸಿಕ್ ಕೇಳೋದಾಗಿರ್ಬೋದು, ಇಲ್ಲಾಂದರೆ ಅವ್ರಿಗೆ ಏನು ಸಂತೋಷ ಕೊಡುತ್ತೆ ಒಂದು ಎಣ್ಣೆ ಮಸಾಜ್ ಅಂತ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಇನ್ನು ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡೋದು ಆಗಲಿ ಅದು ತುಂಬ ಒಳ್ಳೆಯದು. ಇಲ್ಲಾಂದರೆ ವಾಕಿಂಗ್ ಕೂಡ ತುಂಬ ಒಳ್ಳೇದು ಅಂತ ಹೇಳ್ಬೋದು. ಇಲ್ಲಪ್ಪ ಅಂದರೆ ಸ್ಕಿಪ್ಪಿಂಗ್ ಆಗೋದಾಗಲಿ, ಸ್ಕಿಪ್ಪಿಂಗ್ ಆಟ ಆಡೋದಾಗಲಿ, ಇಲ್ಲಾಂದರೆ ಒಂದು ಸ್ಲೈಟ್ ಎಕ್ಸಸೈಸು ಮತ್ತು ಜಿಮ್ ಎಕ್ಸಸೈಸ್ ಕೂಡ ಮಾಡ್ಕೊಳ್ಬೋದು ಒಂದು ಲಿಮಿಟಲ್ಲಿ. ಎಲ್ಲವೂ ಕಾರ್ಡಿಯೋ ಮಾಡ್ಬೋದು, ಆಮೇಲೆ ಒಂದು ಲೂಸ್ನಿಂಗ್ ಎಕ್ಸಸೈಸ್ ಮಾಡ್ಬೋದು. ಅದರಿಂದ ಕೂಡ ನಮ್ಮ ಸ್ಟ್ರೆಸ್ ಕಡಿಮೆ ಆಗುತ್ತೆ. ಸ್ಟ್ರೆಸ್ ಯಾವಾಗ ಕಡಿಮೆ ಆಗುತ್ತೆ, ಕಾರ್ಟಿಸೋಲ್ ಯಾವಾಗ ನಮ್ಮ ದೇಹದಲ್ಲಿ ಕಡಿಮೆ ಆಗುತ್ತೋ ಆವಾಗ ನಮಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಕಡಿಮೆ ಆಗುತ್ತೆ, ಹಾರ್ಮೋನ್ಸ್ಗಳು ಸರಿಯಾಗಿ ಕೆಲಸ ಮಾಡ್ತಾವೆ ಅಂತ ಹೇಳ್ಬೋದು. ಹಾಗಾಗಿ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದವರಲ್ಲಿ. ಹಾಗಾಗಿ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಸಾಧ್ಯವಾದಷ್ಟು ಅವರವ್ರದ್ದೇ ವೇಯಲ್ಲಿ ಕಾಮಾಗಿ ಕೂಲಾಗಿ ಇರೋ ಥರ ಯಾವೆಲ್ಲ ಮಾಡ್ಬೋದು ಕೆಲಸಗಳನ್ನು ಅವನುಗಳನ್ನು ಮಾಡ್ತಾನೆ ಸ್ಟ್ರೆಸ್ನ ಕಡಿಮೆ ಮಾಡ್ಕೊಳ್ಳೋದು ತುಂಬ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಹಾರ್ಮೋನಲ್ ಇತ್ತೀಚಿನ ದಿನಗಳಲ್ಲಿ ನಮ್ಮ ತಟ್ಟೆ ಯಾವ ಥರ ಆಗಿದೆಪ್ಪ ಅಂದರೆ ಕೆಮಿಕಲ್ಗಳಿಂದ ಕೂಡಿದಂಥ ಆಹಾರ ಪದಾರ್ಥಗಳ ಒಂದು ತಟ್ಟೆ ಆಗಿದೆ. ಹಾಗಾಗಿ ಸಾಧ್ಯವಾದಷ್ಟು ಎಷ್ಟು ನಾವು ದೂರ ಇರಬೇಕಂದ್ರೆ ಈ ಒಂದು ಹಾರ್ಮ್ಫುಲ್ ಕೆಮಿಕಲ್ಸ್ ಏನಿದ್ದಾವಲ್ಲ ಅವುಗಳಿಂದ ನಾವು ದೂರ ಇರಬೇಕು. ಆಮೇಲೆ ಈ ಪ್ಲಾಸ್ಟಿಕ್ ಯೂಸಸ್ಸು, ತಣ್ಣಗಿತ್ತಪ್ಪ ಅಂದರೆ ಪ್ಲಾಸ್ಟಿಕ್ ಏನು ತೊಂದರೆ ಆಗ್ಲಿಕ್ಕಿಲ್ಲ. ಅದೇ ಬಿಸಿ ಬಿಸಿಯಾಗಿ ಪ್ಲಾಸ್ಟಿಕ್ ಯೂಸ್ ಮಾಡೋದಾಗ್ಲಿ, ಟೀ ಕಪ್ಸ್ ಆ ಥರ ಪ್ಲಾಸ್ಟಿಕ್ಕಿನ ಯೂಸ್ ಮಾಡೋದಾಗ್ಲಿ ಅದು ಒಳ್ಳೇದಲ್ಲ. ಆಮೇಲೆ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಯೂಸ್ ಮಾಡೋದಾಗ್ಲಿ ಅದು ಒಳ್ಳೇದಲ್ಲ. ಆಮೇಲೆ ಈ ಕುಕ್ವೇರ್ಗಳಿದ್ದಾವಲ್ಲ, ಒಂದು ಸ್ಟೇನ್ ಸ್ಟೀಲ್, ಅದು ಕೂಡ ಯೂಸ್ ಮಾಡೋದು ಒಳ್ಳೇದಲ್ಲ ಅಂತ ಹೇಳ್ಬೋದು ಸಾಧ್ಯವಾದಷ್ಟು. ಮತ್ತು ಈ ಸಮ್ ಬ್ಯೂಟಿ ಪ್ರಾಡಕ್ಟ್ಸ್ಗಳಿದ್ದಾವೆ, ಅಲ್ಲಿ ಕೂಡ ಕೆಮಿಕಲ್ಸ್ ಇರುತ್ತೆ. ಆಮೇಲೆ ಇವಾಗ ಏನಾಗಿದೆ, ಪ್ರೊಸೆಸ್ಡ್ ಫುಡ್ಡು ಆಗಲಿ, ಈ ಜಂಕ್ ಫುಡ್ ಆಗಲಿ, ಅಲ್ಲಿ ಕೂಡ ಕೆಮಿಕಲ್ಸ್ ಇದೆ. ಆಮೇಲೆ ಪ್ಯಾಕೆಟ್ ಫುಡ್ಡಲ್ಲಿ ಕೂಡ ಕೆಮಿಕಲ್ಸ್ ಇದ್ದಾವೆ. ಸಾಕಷ್ಟು ಕೆಮಿಕಲ್ಸ್ಗಳು ನಮ್ಮ ಬಾಡಿ ಸೇರಿದರೆ ಅವುಗಳನ್ನು ಡಿಟಾಕ್ಸ್ ಮಾಡೋದು ಅಷ್ಟು ಈಸಿ ಆಗಿರಲ್ಲ. ಹಾಗಾಗಿ ಎಲ್ಲದಕ್ಕೂ ಲೋಡ್ ಬೀಳುತ್ತೆ ನಮ್ಮ ದೇಹಕ್ಕೆ. ಹಾಗಾಗಿ ಸಾಧ್ಯವಾದಷ್ಟು ನಾವೇನು ಮಾಡೋದಪ್ಪ ಅಂತಂದರೆ ಈ ಕೆಮಿಕಲ್ಸ್ಗಳಿಂದ ದೂರ ಇರೋದಾಗಲಿ, ಈ ಪ್ಲಾಸ್ಟಿಕ್ಕಿಂದ ದೂರ ಇರೋದು, ಆಮೇಲೆ ನಾನ್ ಸ್ಟಿಕ್ ಕುಕ್ವೇರ್ಗಳಿಂದ ದೂರ ಇರೋದು, ಸಾಧ್ಯವಾದಷ್ಟು ದೂರ ಎಷ್ಟಾಗುತ್ತೋ ಅಷ್ಟು ಮಾಡೋದ್ರಿಂದ ಕೂಡ ತುಂಬ ಒಳ್ಳೆಯದು ಮತ್ತು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದರಿಂದ ಕೂಡ ಕಂಟ್ರೋಲ್ ಆಗುತ್ತೆ ಅಂತ ಇಂಬ್ಯಾಲೆನ್ಸ್ನ ಸರಿ ಮಾಡ್ಕೊಳ್ಬೇಕಂದ್ರೆ ನಮಗೆ ಸಾಕಷ್ಟು ವಿಟಾಮಿನ್ಸ್ಗಳು, ಮಿನರಲ್ಸ್ಗಳ ಅವಶ್ಯಕತೆ ಇರುತ್ತೆ.
ಹಾರ್ಮೋನಲ್ ಇಂಬ್ಯಾಲೆನ್ಸ್.
ಆಮೇಲೆ ಒಳ್ಳೆ ಫ್ಯಾಟ್ಗಳನ್ನ ಅವಶ್ಯಕತೆ ಇರುತ್ತೆ. ಯಾವ ಥರಪ್ಪ ಅಂದ್ರೆ ವಿಟಮಿನ್ ಬಿ ಆಗಿರ್ಬೋದು, ವಿಟಮಿನ್ ಸಿ ಆಗಿರ್ಬೋದು, ಜಿಂಕ್ ಆಗಿರ್ಬೋದು, ಮ್ಯಾಗ್ನೇಷಿಯಂ ಆಗಿರ್ಬೋದು. ಅದ್ರ ಜೊತೆಗೆ ಈ ಒಳ್ಳೆ ಫ್ಯಾಟ್ ಅಪ್ಪ ಅಂದ್ರೆ ಒಮೆಗಾ 3 ಫ್ಯಾಟು, ಆಮೇಲೆ ಒಮೆಗಾ 6 ಆಗಲಿ, ಈ ಒಂದು ಕಂಬೈನ್ಡ್ ರೇಷಿಯೋ ಕೂಡ ಸರಿಯಾಗಿರಬೇಕು. ಆಮೇಲೆ ಇವುಗಳ ಜೊತೆ ತಗೊಳ್ತಾನೆ ನಾವು ಒಳ್ಳೆ ಫ್ಯಾಟ್ ಅಪ್ಪ ಅಂದರೆ ಕಾಮನ್ ಆಗಿ ಫ್ಲೆಕ್ಸ್ ಸೀಡ್ಸ್ ಆಗಿರ್ಬೋದು, ಚಿಯಾ ಸೀಡ್ಸ್ ಆಗಿರ್ಬೋದು, ವಾಲ್ನಟ್ ಆಗಿರ್ಬೋದು, ಫ್ಯಾಟಿ ಫಿಶ್ ಆಗಿರ್ಬೋದು. ಇವುಗಳನ್ನು ತಗೊಂಡಾಗ ನಮಗೆ ಏನಾಗುತ್ತಪ್ಪ ಅಂದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸು ಸಾಧ್ಯವಾದಷ್ಟು ಒಂದು ಕಂಟ್ರೋಲಿಗೆ ಬರುತ್ತೆ ಮತ್ತು ಅದು ಹಾರ್ಮೋನ್ಸ್ಗಳು ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಹಾರ್ಮೋನ್ಸ್ಗಳು ಸರಿಯಾಗಿ ಕೆಲಸ ಮಾಡ್ತಾವೆ ಅಂತ ಹೇಳ್ಬೋದು. ಹಾಗಾಗಿ ಇವುಗಳನ್ನೆಲ್ಲ ಮಾಡೋದ್ರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸು ಸರಿಯಾಗುತ್ತೆ. Okay friends, thank you.